bengaluru ಇನಲ್ಲಿ ಆಯೋಜನೆಯಾಗಿದ್ದ ಈದ್ ಮಿಲಾದ್ ಕಾರ್ಯಕ್ರಮ ವಿವಾದದ ಕೇಂದ್ರ ಬಿಂದುವಾಗಿತ್ತು. republic Kannada ಇವತ್ತು ಬೆಳಗ್ಗಿನಿಂದಲೂ ಕೂಡ ಈ ಬಗ್ಗೆ ವರದಿಯನ್ನ ಪ್ರಸಾರ ಮಾಡಿತ್ತು. ಇದೀಗ ರಿಪಬ್ಲಿಕ್ ಕನ್ನಡದ ವರದಿಗೆ ಫಲಶ್ರುತಿ ಲಭ್ಯವಾಗಿದೆ. ವಿದೇಶದಿಂದ ಇಸ್ಲಾಂ ಧರ್ಮಗುರುಗಳನ್ನ ಕರೆಸುವ ಪ್ರಕ್ರಿಯೆಗೆ ಇದೀಗ ಬ್ರೇಕ್ ಬಿದ್ದಿದೆ. ವಿದೇಶಿ ಧರ್ಮ ಗುರುಗಳನ್ನ ಹೊರಗಿಟ್ಟು ಕಾರ್ಯಕ್ರಮ ನಡೆಸಬೇಕು ಅಂತ ಹೇಳಿ ನಿರ್ಧಾರಕ್ಕೆ ಬರಲಾಗಿದೆ. ಕಾರ್ಯಕ್ರಮಕ್ಕೆ ಇಸ್ಲಾಂ ಧರ್ಮಗುರುಗಳು ಇರೋದಿಲ್ಲ. ನಮ್ಮ ವರದಿಯಿಂದ ಸರ್ಕಾರ ಎಚ್ಚೆತ್ತುಕೊಂಡಿದೆ. ವೀಸಾ ನಿಯಮದ ಪ್ರಕಾರ ನೋಡೋದಾದ್ರೆ ವಿದೇಶದಿಂದ ಬರುವ ಯಾವುದೇ ಧರ್ಮಗುರುಗಳು ಕೂಡ ಇಲ್ಲಿ ಧರ್ಮ ಪ್ರಚಾರವನ್ನ ಮಾಡೋ ಹಾಗಿಲ್ಲ. ಧಾರ್ಮಿಕ ಭಾಷಣಗಳನ್ನ ಮಾಡೋದಕ್ಕೂ ಕೂಡ ನಿರ್ಬಂಧಗಳಿರುತ್ತೆ. ಆದ್ರೆ ಈ ನಿಯಮವನ್ನ ಮೀರಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಭಾಗಿಯಾಗ್ತಾ ಇದ್ದ ಈ ಕಾರ್ಯಕ್ರಮ, ಅದರಲ್ಲೂ ಸಚಿವ zameer ahmed khan ಅವರ ನೇತೃತ್ವದಲ್ಲಿ ನಡೀತಾ ಇದ್ದ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮ ಅಲ್ಲ, ಆದ್ರೆ ಸರ್ಕಾರದ ಪ್ರತಿನಿಧಿಗಳೆಲ್ಲರೂ ಕೂಡ ಭಾಗಿಯಾಗಬೇಕಾಗಿದ್ದ ಕಾರ್ಯಕ್ರಮ ಇದು. ಇಂಥ ಕಾರ್ಯಕ್ರಮದಲ್ಲೇನೆ ನಿಯಮದ ಉಲ್ಲಂಘನೆನಾ ಅಂತ ಹೇಳಿ republic Kannada ಬೆಳಗಿನಿಂದಲೂ ಪ್ರಶ್ನೆ ಮಾಡಿತ್ತು. ಈ ವರದಿಗೆ ಇದೀಗ ಫಲಶ್ರುತಿ ಲಭ್ಯವಾಗಿದೆ. ವಿದೇಶಿ ಧರ್ಮ ಗುರುಗಳನ್ನ ಹೊರಗಿಟ್ಟು ಕಾರ್ಯಕ್ರಮ ನಡೆಸೋದಾಗಿ ನಿರ್ಧಾರಕ್ಕೆ ಬರಲಾಗಿದೆ. bengaluru ಇನಲ್ಲಿ ಆಯೋಜನೆಯಾಗಿದ್ದ ಈದ್ ಮಿಲಾದ್ ಕಾರ್ಯಕ್ರಮ ವಿವಾದದ ಕೇಂದ್ರ ಬಿಂದುವಾಗಿತ್ತು. republic Kannada ಇವತ್ತು ಬೆಳಗ್ಗಿನಿಂದಲೂ ಕೂಡ ಈ ಬಗ್ಗೆ ವರದಿಯನ್ನ ಪ್ರಸಾರ ಮಾಡಿತ್ತು. ಇದೀಗ ರಿಪಬ್ಲಿಕ್ ಕನ್ನಡದ ವರದಿಗೆ ಫಲಶ್ರುತಿ ಲಭ್ಯವಾಗಿದೆ. ವಿದೇಶದಿಂದ ಇಸ್ಲಾಂ ಧರ್ಮಗುರುಗಳನ್ನ ಕರೆಸುವ ಪ್ರಕ್ರಿಯೆಗೆ ಇದೀಗ ಬ್ರೇಕ್ ಬಿದ್ದಿದೆ. ವಿದೇಶಿ ಧರ್ಮ ಗುರುಗಳನ್ನ ಹೊರಗಿಟ್ಟು ಕಾರ್ಯಕ್ರಮ ನಡೆಸಬೇಕು ಅಂತ ಹೇಳಿ ನಿರ್ಧಾರಕ್ಕೆ ಬರಲಾಗಿದೆ. ಕಾರ್ಯಕ್ರಮಕ್ಕೆ ಇಸ್ಲಾಂ ಧರ್ಮಗುರುಗಳು ಇರೋದಿಲ್ಲ. ನಮ್ಮ ವರದಿಯಿಂದ ಸರ್ಕಾರ ಎಚ್ಚೆತ್ತುಕೊಂಡಿದೆ. ವೀಸಾ ನಿಯಮದ ಪ್ರಕಾರ ನೋಡೋದಾದ್ರೆ ವಿದೇಶದಿಂದ ಬರುವ ಯಾವುದೇ ಧರ್ಮಗುರುಗಳು ಕೂಡ ಇಲ್ಲಿ ಧರ್ಮ ಪ್ರಚಾರವನ್ನ ಮಾಡೋ ಹಾಗಿಲ್ಲ. ಧಾರ್ಮಿಕ ಭಾಷಣಗಳನ್ನ ಮಾಡೋದಕ್ಕೂ ಕೂಡ ನಿರ್ಬಂಧಗಳಿರುತ್ತೆ. ಆದ್ರೆ ಈ ನಿಯಮವನ್ನ ಮೀರಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಭಾಗಿಯಾಗ್ತಾ ಇದ್ದ ಈ ಕಾರ್ಯಕ್ರಮ, ಅದರಲ್ಲೂ ಸಚಿವ zameer ahmed khan ಅವರ ನೇತೃತ್ವದಲ್ಲಿ ನಡೀತಾ ಇದ್ದ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮ ಅಲ್ಲ, ಆದ್ರೆ ಸರ್ಕಾರದ ಪ್ರತಿನಿಧಿಗಳೆಲ್ಲರೂ ಕೂಡ ಭಾಗಿಯಾಗಬೇಕಾಗಿದ್ದ ಕಾರ್ಯಕ್ರಮ ಇದು. ಇಂಥ ಕಾರ್ಯಕ್ರಮದಲ್ಲೇನೆ ನಿಯಮದ ಉಲ್ಲಂಘನೆನಾ ಅಂತ ಹೇಳಿ republic Kannada ಬೆಳಗಿನಿಂದಲೂ ಪ್ರಶ್ನೆ ಮಾಡಿತ್ತು. ಈ ವರದಿಗೆ ಇದೀಗ ಫಲಶ್ರುತಿ ಲಭ್ಯವಾಗಿದೆ. ವಿದೇಶಿ ಧರ್ಮ ಗುರುಗಳನ್ನ ಹೊರಗಿಟ್ಟು ಕಾರ್ಯಕ್ರಮ ನಡೆಸೋದಾಗಿ ನಿರ್ಧಾರಕ್ಕೆ ಬರಲಾಗಿದೆ.
bengaluru ಇನಲ್ಲಿ ಆಯೋಜನೆಯಾಗಿದ್ದ ಈದ್ ಮಿಲಾದ್ ಕಾರ್ಯಕ್ರಮ ವಿವಾದದ ಕೇಂದ್ರ ಬಿಂದುವಾಗಿತ್ತು. republic kannada ಇವತ್ತು ಬೆಳಗ್ಗಿನಿಂದಲೂ ಕೂಡ ಈ ಬಗ್ಗೆ ವರದಿಯನ್ನ ಪ್ರಸಾರ ಮಾಡಿತ್ತು. ಇದೀಗ ರಿಪಬ್ಲಿಕ್ ಕನ್ನಡದ ವರದಿಗೆ ಫಲಶ್ರುತಿ ಲಭ್ಯವಾಗಿದೆ. ವಿದೇಶದಿಂದ ಇಸ್ಲಾಂ ಧರ್ಮಗುರುಗಳನ್ನ ಕರೆಸುವ ಪ್ರಕ್ರಿಯೆಗೆ ಇದೀಗ ಬ್ರೇಕ್ ಬಿದ್ದಿದೆ. ವಿದೇಶಿ ಧರ್ಮ ಗುರುಗಳನ್ನ ಹೊರಗಿಟ್ಟು ಕಾರ್ಯಕ್ರಮ ನಡೆಸಬೇಕು ಅಂತ ಹೇಳಿ ನಿರ್ಧಾರಕ್ಕೆ ಬರಲಾಗಿದೆ. ಕಾರ್ಯಕ್ರಮಕ್ಕೆ ಇಸ್ಲಾಂ ಧರ್ಮ ಗುರುಗಳು ಇರೋದಿಲ್ಲ. ನಮ್ಮ ವರದಿಯಿಂದ ಸರ್ಕಾರ ಎಚ್ಚೆತ್ತುಕೊಂಡಿದೆ. ವೀಸಾ ನಿಯಮದ ಪ್ರಕಾರ ನೋಡೋದಾದ್ರೆ ವಿದೇಶದಿಂದ ಬರುವ ಯಾವುದೇ ಧರ್ಮಗುರುಗಳು ಕೂಡ ಇಲ್ಲಿ ಧರ್ಮ ಪ್ರಚಾರವನ್ನ ಮಾಡೋ ಹಾಗಿಲ್ಲ. ಧಾರ್ಮಿಕ ಭಾಷಣಗಳನ್ನ ಮಾಡೋದಕ್ಕೂ ಕೂಡ ನಿರ್ಬಂಧಗಳಿರುತ್ತೆ. ಆದ್ರೆ ಈ ನಿಯಮವನ್ನ ಮೀರಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಭಾಗಿಯಾಗ್ತಾ ಇದ್ದ ಈ ಕಾರ್ಯಕ್ರಮ, ಅದರಲ್ಲೂ ಸಚಿವ zameer ahmed khan ಅವರ ನೇತೃತ್ವದಲ್ಲಿ ನಡೀತಾ ಇದ್ದ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮ ಅಲ್ಲ, ಆದ್ರೆ ಸರ್ಕಾರದ ಪ್ರತಿನಿಧಿಗಳೆಲ್ಲರೂ ಕೂಡ ಭಾಗಿಯಾಗಬೇಕಾಗಿದ್ದ ಕಾರ್ಯಕ್ರಮ ಇದು. ಇಂಥ ಕಾರ್ಯಕ್ರಮದಲ್ಲೇನೆ ನಿಯಮದ ಉಲ್ಲಂಘನೆನಾ ಅಂತ ಹೇಳಿ republic kannada ಬೆಳಗಿನಿಂದಲೂ ಪ್ರಶ್ನೆ ಮಾಡಿತ್ತು. ಈ ವರದಿಗೆ ಇದೀಗ ಫಲಶ್ರುತಿ ಲಭ್ಯವಾಗಿದೆ. ವಿದೇಶಿ ಧರ್ಮ ಗುರುಗಳನ್ನ ಹೊರಗಿಟ್ಟು ಕಾರ್ಯಕ್ರಮ ನಡೆಸೋದಾಗಿ ನಿರ್ಧಾರಕ್ಕೆ ಬರಲಾಗಿದೆ. bengaluru ಇನಲ್ಲಿ ಆಯೋಜನೆಯಾಗಿದ್ದ ಈದ್ ಮಿಲಾದ್ ಕಾರ್ಯಕ್ರಮ ವಿವಾದದ ಕೇಂದ್ರ ಬಿಂದುವಾಗಿತ್ತು. republic kannada ಇವತ್ತು ಬೆಳಗ್ಗಿನಿಂದಲೂ ಕೂಡ ಈ ಬಗ್ಗೆ ವರದಿಯನ್ನ ಪ್ರಸಾರ ಮಾಡಿತ್ತು. ಇದೀಗ ರಿಪಬ್ಲಿಕ್ ಕನ್ನಡದ ವರದಿಗೆ ಫಲಶ್ರುತಿ ಲಭ್ಯವಾಗಿದೆ. ವಿದೇಶದಿಂದ ಇಸ್ಲಾಂ ಧರ್ಮಗುರುಗಳನ್ನ ಕರೆಸುವ ಪ್ರಕ್ರಿಯೆಗೆ ಇದೀಗ ಬ್ರೇಕ್ ಬಿದ್ದಿದೆ. ವಿದೇಶಿ ಧರ್ಮ ಗುರುಗಳನ್ನ ಹೊರಗಿಟ್ಟು ಕಾರ್ಯಕ್ರಮ ನಡೆಸಬೇಕು ಅಂತ ಹೇಳಿ ನಿರ್ಧಾರಕ್ಕೆ ಬರಲಾಗಿದೆ. ಕಾರ್ಯಕ್ರಮಕ್ಕೆ ಇಸ್ಲಾಂ ಧರ್ಮ ಗುರುಗಳು ಇರೋದಿಲ್ಲ. ನಮ್ಮ ವರದಿಯಿಂದ ಸರ್ಕಾರ ಎಚ್ಚೆತ್ತುಕೊಂಡಿದೆ. ವೀಸಾ ನಿಯಮದ ಪ್ರಕಾರ ನೋಡೋದಾದ್ರೆ ವಿದೇಶದಿಂದ ಬರುವ ಯಾವುದೇ ಧರ್ಮಗುರುಗಳು ಕೂಡ ಇಲ್ಲಿ ಧರ್ಮ ಪ್ರಚಾರವನ್ನ ಮಾಡೋ ಹಾಗಿಲ್ಲ. ಧಾರ್ಮಿಕ ಭಾಷಣಗಳನ್ನ ಮಾಡೋದಕ್ಕೂ ಕೂಡ ನಿರ್ಬಂಧಗಳಿರುತ್ತೆ. ಆದ್ರೆ ಈ ನಿಯಮವನ್ನ ಮೀರಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಭಾಗಿಯಾಗ್ತಾ ಇದ್ದ ಈ ಕಾರ್ಯಕ್ರಮ, ಅದರಲ್ಲೂ ಸಚಿವ zameer ahmed khan ಅವರ ನೇತೃತ್ವದಲ್ಲಿ ನಡೀತಾ ಇದ್ದ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮ ಅಲ್ಲ, ಆದ್ರೆ ಸರ್ಕಾರದ ಪ್ರತಿನಿಧಿಗಳೆಲ್ಲರೂ ಕೂಡ ಭಾಗಿಯಾಗಬೇಕಾಗಿದ್ದ ಕಾರ್ಯಕ್ರಮ ಇದು. ಇಂಥ ಕಾರ್ಯಕ್ರಮದಲ್ಲೇನೆ ನಿಯಮದ ಉಲ್ಲಂಘನೆನಾ ಅಂತ ಹೇಳಿ republic kannada ಬೆಳಗಿನಿಂದಲೂ ಪ್ರಶ್ನೆ ಮಾಡಿತ್ತು. ಈ ವರದಿಗೆ ಇದೀಗ ಫಲಶ್ರುತಿ ಲಭ್ಯವಾಗಿದೆ. ವಿದೇಶಿ ಧರ್ಮ ಗುರುಗಳನ್ನ ಹೊರಗಿಟ್ಟು ಕಾರ್ಯಕ್ರಮ ನಡೆಸೋದಾಗಿ ನಿರ್ಧಾರಕ್ಕೆ ಬರಲಾಗಿದೆ.
ಬೆಂಗಳೂರಿನಲ್ಲಿ ಆಯೋಜನೆಯಾಗಿದ್ದ ಈದ್ ಮಿಲಾದ್ ಕಾರ್ಯಕ್ರಮ ವಿವಾದದ ಕೇಂದ್ರ ಬಿಂದುವಾಗಿತ್ತು. Republic Kannada ಇವತ್ತು ಬೆಳಗ್ಗಿನಿಂದಲೂ ಕೂಡ ಈ ಬಗ್ಗೆ ವರದಿಯನ್ನ ಪ್ರಸಾರ ಮಾಡಿತ್ತು. ಇದೀಗ ರಿಪಬ್ಲಿಕ್ ಕನ್ನಡದ ವರದಿಗೆ ಫಲಶ್ರುತಿ ಲಭ್ಯವಾಗಿದೆ. ವಿದೇಶದಿಂದ ಇಸ್ಲಾಂ ಧರ್ಮಗುರುಗಳನ್ನ ಕರೆಸುವ ಪ್ರಕ್ರಿಯೆಗೆ ಇದೀಗ ಬ್ರೇಕ್ ಬಿದ್ದಿದೆ. ವಿದೇಶಿ ಧರ್ಮ ಗುರುಗಳನ್ನ ಹೊರಗಿಟ್ಟು ಕಾರ್ಯಕ್ರಮ ನಡೆಸಬೇಕು ಅಂತ ಹೇಳಿ ನಿರ್ಧಾರಕ್ಕೆ ಬರಲಾಗಿದೆ. ಕಾರ್ಯಕ್ರಮಕ್ಕೆ ಇಸ್ಲಾಂ ಧರ್ಮ ಗುರುಗಳು ಇರೋದಿಲ್ಲ. ನಮ್ಮ ವರದಿಯಿಂದ ಸರ್ಕಾರ ಎಚ್ಚೆತ್ತುಕೊಂಡಿದೆ. ವೀಸಾ ನಿಯಮದ ಪ್ರಕಾರ ನೋಡೋದಾದ್ರೆ ವಿದೇಶದಿಂದ ಬರುವ ಯಾವುದೇ ಧರ್ಮಗುರುಗಳು ಕೂಡ ಇಲ್ಲಿ ಧರ್ಮ ಪ್ರಚಾರವನ್ನ ಮಾಡುವ ಹಾಗಿಲ್ಲ. ಧಾರ್ಮಿಕ ಭಾಷಣಗಳನ್ನ ಮಾಡೋದಕ್ಕೂ ಕೂಡ ನಿರ್ಬಂಧಗಳಿರುತ್ತೆ. ಆದ್ರೆ ಈ ನಿಯಮವನ್ನ ಮೀರಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಭಾಗಿಯಾಗ್ತಾ ಇದ್ದ ಈ ಕಾರ್ಯಕ್ರಮ, ಅದರಲ್ಲೂ ಸಚಿವ zameer ahmed khan ಅವರ ನೇತೃತ್ವದಲ್ಲಿ ನಡೀತಾ ಇದ್ದ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮ ಅಲ್ಲ, ಆದ್ರೆ ಸರ್ಕಾರದ ಪ್ರತಿನಿಧಿಗಳೆಲ್ಲರೂ ಕೂಡ ಭಾಗಿಯಾಗಬೇಕಾಗಿದ್ದ ಕಾರ್ಯಕ್ರಮ ಇದು. ಇಂಥ ಕಾರ್ಯಕ್ರಮದಲ್ಲೇನೆ ನಿಯಮದ ಉಲ್ಲಂಘನೆನಾ ಅಂತ ಹೇಳಿ republic Kannada ಬೆಳಗಿನಿಂದಲೂ ಪ್ರಶ್ನೆ ಮಾಡಿತ್ತು. ಈ ವರದಿಗೆ ಇದೀಗ ಫಲಶ್ರುತಿ ಲಭ್ಯವಾಗಿದೆ. ವಿದೇಶಿ ಧರ್ಮ ಗುರುಗಳನ್ನ ಹೊರಗಿಟ್ಟು ಕಾರ್ಯಕ್ರಮ ನಡೆಸೋದಾಗಿ ನಿರ್ಧಾರಕ್ಕೆ ಬರಲಾಗಿದೆ. ಬೆಂಗಳೂರಿನಲ್ಲಿ ಆಯೋಜನೆಯಾಗಿದ್ದ ಈದ್ ಮಿಲಾದ್ ಕಾರ್ಯಕ್ರಮ ವಿವಾದದ ಕೇಂದ್ರ ಬಿಂದುವಾಗಿತ್ತು. Republic Kannada ಇವತ್ತು ಬೆಳಗ್ಗಿನಿಂದಲೂ ಕೂಡ ಈ ಬಗ್ಗೆ ವರದಿಯನ್ನ ಪ್ರಸಾರ ಮಾಡಿತ್ತು. ಇದೀಗ ರಿಪಬ್ಲಿಕ್ ಕನ್ನಡದ ವರದಿಗೆ ಫಲಶ್ರುತಿ ಲಭ್ಯವಾಗಿದೆ. ವಿದೇಶದಿಂದ ಇಸ್ಲಾಂ ಧರ್ಮಗುರುಗಳನ್ನ ಕರೆಸುವ ಪ್ರಕ್ರಿಯೆಗೆ ಇದೀಗ ಬ್ರೇಕ್ ಬಿದ್ದಿದೆ. ವಿದೇಶಿ ಧರ್ಮ ಗುರುಗಳನ್ನ ಹೊರಗಿಟ್ಟು ಕಾರ್ಯಕ್ರಮ ನಡೆಸಬೇಕು ಅಂತ ಹೇಳಿ ನಿರ್ಧಾರಕ್ಕೆ ಬರಲಾಗಿದೆ. ಕಾರ್ಯಕ್ರಮಕ್ಕೆ ಇಸ್ಲಾಂ ಧರ್ಮ ಗುರುಗಳು ಇರೋದಿಲ್ಲ. ನಮ್ಮ ವರದಿಯಿಂದ ಸರ್ಕಾರ ಎಚ್ಚೆತ್ತುಕೊಂಡಿದೆ. ವೀಸಾ ನಿಯಮದ ಪ್ರಕಾರ ನೋಡೋದಾದ್ರೆ ವಿದೇಶದಿಂದ ಬರುವ ಯಾವುದೇ ಧರ್ಮಗುರುಗಳು ಕೂಡ ಇಲ್ಲಿ ಧರ್ಮ ಪ್ರಚಾರವನ್ನ ಮಾಡುವ ಹಾಗಿಲ್ಲ. ಧಾರ್ಮಿಕ ಭಾಷಣಗಳನ್ನ ಮಾಡೋದಕ್ಕೂ ಕೂಡ ನಿರ್ಬಂಧಗಳಿರುತ್ತೆ. ಆದ್ರೆ ಈ ನಿಯಮವನ್ನ ಮೀರಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಭಾಗಿಯಾಗ್ತಾ ಇದ್ದ ಈ ಕಾರ್ಯಕ್ರಮ, ಅದರಲ್ಲೂ ಸಚಿವ zameer ahmed khan ಅವರ ನೇತೃತ್ವದಲ್ಲಿ ನಡೀತಾ ಇದ್ದ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮ ಅಲ್ಲ, ಆದ್ರೆ ಸರ್ಕಾರದ ಪ್ರತಿನಿಧಿಗಳೆಲ್ಲರೂ ಕೂಡ ಭಾಗಿಯಾಗಬೇಕಾಗಿದ್ದ ಕಾರ್ಯಕ್ರಮ ಇದು. ಇಂಥ ಕಾರ್ಯಕ್ರಮದಲ್ಲೇನೆ ನಿಯಮದ ಉಲ್ಲಂಘನೆನಾ ಅಂತ ಹೇಳಿ republic Kannada ಬೆಳಗಿನಿಂದಲೂ ಪ್ರಶ್ನೆ ಮಾಡಿತ್ತು. ಈ ವರದಿಗೆ ಇದೀಗ ಫಲಶ್ರುತಿ ಲಭ್ಯವಾಗಿದೆ. ವಿದೇಶಿ ಧರ್ಮ ಗುರುಗಳನ್ನ ಹೊರಗಿಟ್ಟು ಕಾರ್ಯಕ್ರಮ ನಡೆಸೋದಾಗಿ ನಿರ್ಧಾರಕ್ಕೆ ಬರಲಾಗಿದೆ.